ಇಡೀ ಜಗತ್ತೇ ನ್ಯೂಕ್ಲಿಯರ್ ವಾರ್ ಬಗ್ಗೆ ಮಾತಾಡ್ತಾ ಇದೆ. ಅಣುಬಾಂಬ್ ಹಾಕೋ ಬಗ್ಗೆ ಚರ್ಚೆಗಳು ಶುರುವಾಗಿದ್ದಾವೆ. ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಇದು ನಡೆಯುವಂಥ ಲೆವೆಲ್ಗೆ ಹೋಗಲಿಲ್ಲ. ಆದರೆ ಇರಾನ್ Israel ನ ಯುದ್ಧದಲ್ಲಿ 1945ರ ಎರಡನೇ ಮಹಾಯುದ್ಧದ ನಂತರ ಮತ್ತೊಮ್ಮೆ ಅಣುಬಾಂಬನ್ನು ಪ್ರಯೋಗಿಸುವ ಪರಿಸ್ಥಿತಿ ಬರ್ತಾ ಇದೆ ಅನ್ನುವ ಚರ್ಚೆ ಶುರುವಾಗಿದೆ. ಇದು ಜಗತ್ತಿನ ವಿನಾಶಕ್ಕೆ ಮುನ್ಸೂಚನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದರೆ ಈ ಅಣುಬಾಂಬ್ ಅಂದರೆ ಏನು? ಈ ಅಣುಬಾಂಬ್ ಯಾವ್ಯಾವ ದೇಶಗಳಲ್ಲಿ ಎಷ್ಟೆಷ್ಟಿದೆ? ಅಮೆರಿಕ ಯಾಕೆ ಯಾವಾಗಲೂ ತುದಿಗಾಲಲ್ಲಿ ನಿಂತಿರುತ್ತೆ, ನಾನು ಅಣ್ವಸ್ತ್ರವನ್ನು ಪ್ರಯೋಗಿಸೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ? ಹಾಗಾದರೆ ಅಮೆರಿಕಾದ ಬಳಿ ಎಷ್ಟು ಅಣ್ವಸ್ತ್ರ ಇದೆ? ಯಾವ ದೇಶದ ಬಳಿ ಅತ್ಯಂತ ಹೆಚ್ಚು ಅಣ್ವಸ್ತ್ರಗಳಿವೆ? ಈ ಅಣ್ವಸ್ತ್ರ ಎಷ್ಟು ಪರಿಣಾಮಕಾರಿ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಯಾಕಂದರೆ ಒಂದೇ ಒಂದು ಅಣು ಬಾಂಬ್ನಿಂದ ಹಿರೋಶಿಮಾದಲ್ಲಿ ಪ್ರಾಣ ಕಳ್ಕೊಂಡವರ ಸಂಖ್ಯೆ 2,46,000 ಅಂತ ಅಂದಾಜು ಮಾಡಲಾಗುತ್ತೆ. ಆ ಸ್ಥಳದಲ್ಲೇ ಅಣುಬಾಂಬ್ ಹಾಕಿದ ಕ್ಷಣದಲ್ಲೇ 70,000 ಜನ ಪ್ರಾಣವನ್ನು ಕಳ್ಕೊಂಡ್ರು. ಅದರ ಭೀಕರತೆ ಅಷ್ಟಿರುತ್ತೆ ಅನ್ನುವಂಥದ್ದು. ಹಾಗಾದರೆ ಇದೇ ಅಣುಬಾಂಬನ್ನು ಅಮೆರಿಕಾದ ನ್ಯೂಯಾರ್ಕಿಗೆ ಹಾಕಿದರೆ, ನ್ಯೂಯಾರ್ಕಲ್ಲಿ ಅಣುಬಾಂಬ್ ಬಿದ್ದರೆ, ಅಥವಾ ನಮ್ಮದೇ ಬೆಂಗಳೂರು, ದೆಹಲಿನೋ ಬಾಂಬೆಯಲ್ಲೋ ಬಿದ್ದರೆ ಅದರ ಹಾನಿ ಎಷ್ಟರ ಮಟ್ಟಿಗಿರುತ್ತೆ ಅನ್ನೋದನ್ನು ಕೂಡ ನೋಡೋಣ. ಈ ಎಲ್ಲ ಲೆಕ್ಕಾಚಾರಗಳನ್ನು ಈ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ. ಯಾಕಂದರೆ ಇರಾನ್ Israel ನಡುವೆ ಯುದ್ಧ ನಡೀತಾ ಇರುವಂಥದ್ದು. ಅಮೆರಿಕ ಈಗ ಇರಾನ್ಗೆ ಧಮಕಿ ಹಾಕ್ತಾ ಇದೆ, ನೀವು ಸುಮ್ಮನಿರಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಯಾವ ಹಂತಕ್ಕೆ ಹೋಗ್ಬೇಕಾದ್ರೂ ಯುದ್ಧ ಮಾಡ್ತೀವಿ ಅಂತ. ಇಲ್ಲಿ Israel ಇಲ್ಲಿ ಅಣ್ವಸ್ತ್ರ ಶಕ್ತಿ ಹೊಂದಿರುವಂಥ ರಾಷ್ಟ್ರಗಳಲ್ಲೊಂದು. ಹಾಗಾಗಿ 9 ದೇಶಗಳಲ್ಲಿ ಅಣ್ವಸ್ತ್ರ ಇದೆ ಅಂದರೆ ಅದರಲ್ಲಿ Israel ಕೂಡ ಒಂದು. Israel ಅಣ್ವಸ್ತ್ರನ ಪ್ರಯೋಗಿಸಿದ್ರೆ ಇರಾನ್ನ ದೊಡ್ಡ ದೊಡ್ಡ ನಗರಗಳು, ತೆಹರಾನ್ ಅಂತ ನಗರ ಒಂದೇ ಬಾರಿಗೆ ಉಡೀಸಾಗುತ್ತೆ. ಅಲ್ಲಿನ ಜನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಪ್ರಾಣ ಕಳ್ಕೋತಾರೆ. ಹಾಗಾದರೆ ಈ ಅಣುಬಾಂಬ್ ಎಲ್ಲೆಲ್ಲಿ ಎಷ್ಟೆಷ್ಟಿದೆ, ಯಾವ್ಯಾವ ದೇಶ ಇದರಲ್ಲಿ ಪವರ್ಫುಲ್ ಆಗಿದೆ ಅಂತ ನೋಡೋದಾದ್ರೆ, ಇಡೀ ಜಗತ್ತಿನಲ್ಲಿ ಸದ್ಯಕ್ಕೆ 12,300 ಅಣುಬಾಂಬ್ಗಳು ಇದ್ದಾವೆ. ಇಡೀ ಜಗತ್ತಿನಲ್ಲಿ ಈಗಾಗಲೇ ತಯಾರಿರುವಂಥದ್ದು 12,300 ಅಣುಬಾಂಬ್ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಅದರಲ್ಲಿ ಅತ್ಯಂತ ಹೆಚ್ಚು ಅಣುಬಾಂಬನ್ನು ಹೊಂದಿರುವಂಥ ರಾಷ್ಟ್ರ ಅಂದರೆ russia.
russia ಅಣ್ವಸ್ತ್ರ ಶಕ್ತಿಯಲ್ಲಿ ಅಮೆರಿಕವನ್ನ ಕೂಡ ಮೀರಿಸುತ್ತೆ. 5449 ಅಣ್ವಸ್ತ್ರ ಬಾಂಬ್ಗಳು, ಅಣು ಬಾಂಬ್ಗಳು russia ದ ಬಳಿಯಲ್ಲಿದೆ. ಇದನ್ನ ಸೀಕ್ರೆಟ್ ವೆಪನ್ ಆಗಿ ಯುದ್ಧದ ಪರಾಕಾಷ್ಠೆಯಲ್ಲಿ ಮಾತ್ರ ಬಳಸ್ತಾರೆ. ಅಂದ್ರೆ ಯಾವ ಸಂದರ್ಭದಲ್ಲಿ ದೇಶದ ಎಲ್ಲ ಶಕ್ತಿಯನ್ನು ಮೀರಿ ನಾವು ಯುದ್ಧವನ್ನ ಗೆಲ್ಲಬೇಕು, ಯಾಕಂದ್ರೆ ಎಲ್ಲ ಶಕ್ತಿ ಕೂಡ ನಮ್ದು ಮುಗಿದು ಹೋಗಿದೆ ಅಂತಂದಾಗ, ಅನಿವಾರ್ಯ ಆದಾಗ ಈ ಅಣ್ವಸ್ತ್ರವನ್ನ ಬಳಸುವಂತ ಪರಿಸ್ಥಿತಿ ಬರುತ್ತೆ. ಈಗ Israel ಇದನ್ನ ಬಳಸುತ್ತೆ ಅಂತ ಹೇಳ್ತಾ ಇರೋದು ಯಾಕೆ ಅಂದ್ರೆ, Israel ನಲ್ಲಿರುವಂಥ ಜನಸಂಖ್ಯೆ ಕೇವಲ 90 ಲಕ್ಷ. ಆದರೆ ಇರಾನ್ನಲ್ಲಿರುವಂಥ ಜನಸಂಖ್ಯೆ 9 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇದ್ದಾರೆ. Israel Iran ನಡುವೆ ಕಂಪ್ಯಾರಿಸನ್ನೇ ಇಲ್ಲ. ಅಲ್ಲಿ ಯುದ್ಧದ ಶಸ್ತ್ರಾಸ್ತ್ರಗಳಲ್ಲಿರಲಿ, ಇಲ್ಲ ಅಂದರೆ ಮಿಸೈಲ್ಗಳಲ್ಲಿರಲಿ, ಕ್ಷಿಪಣಿಯಲ್ಲಿರಲಿ ಅಥವಾ ಆರ್ಥಿಕ ಶಕ್ತಿಯಲ್ಲಿರಲಿ, Israel ಗಿಂತ ಇರಾನ್ ತುಂಬ ದೊಡ್ಡದಾಗಿದೆ. ಹಾಗಾಗಿ Israel ನ್ನು ನಾಶ ಮಾಡಬೇಕು ಅಂತ ಇರಾನ್ ಹೊರಟ್ರೆ, ಇರಾನ್ ಅಣ್ವಸ್ತ್ರ ರಾಷ್ಟ್ರ ಅಲ್ಲ, ಅಣುಬಾಂಬ್ ಇರಾನ್ ಬಳಿ ಇಲ್ಲ, ಆದರೆ Israel ಬಳಿ ಇದೆ. Israel ಅದನ್ನು ಪ್ರಯೋಗಿಸಿದ್ದೆ ಆದರೆ ಸ್ಥಳದಲ್ಲೇ ತೆಹ್ರಾನ್ನಲ್ಲಿ 1.5 ಲಕ್ಷ ಜನ ಆ ಒಂದು ಸ್ಪಾಟಲ್ಲೇ ಪ್ರಾಣ ಕಳ್ಕೋತಾರೆ ಅನ್ನುವಂಥದ್ದು ಈಗ ಅಂದಾಜು ಮಾಡ್ತಾ ಇರುವಂಥದ್ದು. ಹಾಗಾಗಿ ಅಂಥ ರಿಸ್ಕನ್ನು ತಗೊಳ್ಳೋದಕ್ಕೆ ಇರಾನ್ ಕೂಡ ರೆಡಿ ಆಗಿರಲ್ಲ. ಅದಕ್ಕೆ ಅಮೆರಿಕ ಹೇಳ್ತಾ ಇದೆ, ಯಾವುದೇ ಕಾರಣಕ್ಕೂ ನೀವು ರಿಸ್ಕ್ ತಗೋಬೇಡಿ, ನೀವು ಯುದ್ಧದಿಂದ ಹಿಂದಕ್ಕೆ ಸರಿಯುವಂಥ ಪ್ರಯತ್ನವನ್ನು ಮಾಡಿ, Israel ವಿರುದ್ಧ ಯುದ್ಧ ಮಾಡೋಕೆ ಹೋಗಬೇಡಿ ಅಂತ ಅಮೆರಿಕ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಹಾಗಾದ್ರೆ ಅಮೆರಿಕ ಬಳಿ ಎಷ್ಟು ಅಣ್ವಸ್ತ್ರಗಳಿದಾವೆ ಅಂದ್ರೆ, ಅಮೆರಿಕ ಬಳಿ ಕೂಡ 5277 ಅಣ್ವಸ್ತ್ರ ಸಿಡಿತಲೆಗಳು, ಅಣು ಬಾಂಬ್ಗಳನ್ನು ಅಮೆರಿಕ ಹೊಂದಿದೆ. russia ಗಿಂತ ಕೆಲವೇ ಕೆಲವು ಕಡಿಮೆ. ಅದರ ಜೊತೆಗೆ ನಂತರ ಅತ್ಯಂತ ಹೆಚ್ಚು ಅಣ್ವಸ್ತ್ರಗಳನ್ನು ಹೊಂದಿರೋದು ಅಂದ್ರೆ ಚೀನಾ. ಚೀನಾದಲ್ಲಿ 600 ಅಣು ಬಾಂಬ್ಗಳಿವೆ ಅಂತ ಹೇಳಿ ಅಂದಾಜು ಮಾಡಲಾಗ್ತಾ ಇದೆ. ಯಾಕೆಂದ್ರೆ ಈ ಅಣು ಬಾಂಬ್ಗಳ ಲೆಕ್ಕವನ್ನ ಯಾರೂ ಕೂಡ ಕರೆಕ್ಟಾಗಿ ಹೇಳೋದಿಲ್ಲ. ಯಾವ ದೇಶದಲ್ಲಿ ಎಷ್ಟು ಅಣು ಬಾಂಬ್ಗಳಿವೆ ಅನ್ನುವಂಥದ್ದನ್ನ ಹೇಳಿದ್ದೆ ಆದರೆ ಆ ದೇಶದ ಬಗ್ಗೆ ಒಂದಷ್ಟು ಚರ್ಚೆಗಳು, ಬೇರೆ ಬೇರೆ ದೇಶಗಳ ಅದರ ಮೇಲೆ ಒಂದು ಕಣ್ಣಿಡುವಂಥದ್ದು, ಅದೆಲ್ಲವೂ ಕೂಡ ಯುದ್ಧದ ಒಂದು ಭಾಗ, ರಣತಂತ್ರದ ಒಂದು ಭಾಗ ಆಗಿರುತ್ತೆ. ಹಾಗಾಗಿ ಯಾರು ಕೂಡ ಆ ಸೀಕ್ರೆಟನ್ನು ಬಿಟ್ಕೊಡಲ್ಲ, ನಾವೆಷ್ಟು ಶಕ್ತಿಶಾಲಿ ಅನ್ನೋದನ್ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಅದು ಆ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಮಾತ್ರ ಪ್ರಯೋಗಿಸುವಂಥದ್ದಾಗಿರುತ್ತೆ. ಹಾಗಾಗಿ ಅಣುಬಾಂಬ್ನ ಸಂಖ್ಯೆ ಎಷ್ಟು ಅಂತ ಯಾರು ಹೇಳ್ಕೊಳ್ಳೋದಿಲ್ಲ, ಅದನ್ನು ಗುಪ್ತವಾಗಿ ತಿಳ್ಕೊಳ್ಳಲಾಗುತ್ತೆ. ಬೇರೆ ಬೇರೆ ದೇಶಗಳು ಬೇಹುಗಾರಿಕೆಯ ಮೂಲಕ ತಿಳ್ಕೊತವೆ. ಇನ್ನು ಇದಾದ ನಂತರ ಫ್ರಾನ್ಸ್ನಲ್ಲಿ ಇರುವಂಥ ನಾಲ್ಕನೇ ಅತ್ಯಂತ ದೊಡ್ಡ ಅಣ್ವಸ್ತ್ರ ಶಕ್ತಿಯನ್ನು ಹೊಂದಿರುವಂಥ ರಾಷ್ಟ್ರ ಫ್ರಾನ್ಸ್ನಲ್ಲಿ 290 ಅಣು ಬಾಂಬ್ಗಳಿದ್ದಾವೆ. ಇದಾದ ನಂತರ UK United ಕಿಂಗ್ಡಮ್ನಲ್ಲಿ 225 ಅಣು ಬಾಂಬ್ಗಳಿದ್ದಾವೆ. ಇದಾದ ನಂತರ ಭಾರತದಲ್ಲಿ 180 ಅಣು ಬಾಂಬ್ಗಳಿವೆ ಅಂತ ಹೇಳಿ ಲೆಕ್ಕಾಚಾರವನ್ನು ಮಾಡಲಾಗುತ್ತೆ. ಯಾರು ಓಪನ್ ಆಗಿ ಹೇಳ್ದಿದ್ರು ಕೂಡ ಇದ್ರ ಬಗ್ಗೆ ಚರ್ಚೆಗಳಾಗುತ್ತೆ. ಪಾಕಿಸ್ತಾನದಲ್ಲಿ 170 ಅಣು ಬಾಂಬ್ಗಳಿದಾವೆ ಅನ್ನುವಂಥದ್ದು. ಭಾರತ 1998, 90ರಲ್ಲಿ, 99 ವಾಜಪೇಯಿ, ಅಬ್ದುಲ್ ಕಲಾಂ ಅವರ ಕಾಲದಲ್ಲಿ ಪೋಖ್ರಾನ್ನಲ್ಲಿ ಅಣು ಪರೀಕ್ಷೆಯನ್ನು ಮಾಡಿದ ನಂತರ ಭಾರತ ಕೂಡ ಅಣ್ವಸ್ತ್ರ ಶಕ್ತಿಯಾಗಿದೆ. ಇದನ್ನ ತಡಿಬೇಕು ಅಂತ ಬೇರೆ ಬೇರೆ ರಾಷ್ಟ್ರಗಳು ಪ್ರಯತ್ನ ಆಯಿತು, ಅಮೆರಿಕ ಪ್ರಯತ್ನ ಮಾಡಿತ್ತು. ಆದರೆ ಇದಕ್ಕೆ ಭಾರತ ವಾಜಪೇಯಿ ಅಂತ ಒಬ್ಬ ಸಶಕ್ತ ಪ್ರಧಾನಿ ಸೊಪ್ಪು ಹಾಕಲಿಲ್ಲ. ಸೈಲೆಂಟ್ ಆಗಿ ರಾಜಸ್ಥಾನದ ಪೋಖ್ರಾನ್ನಲ್ಲಿ ಯಾರಿಗೂ ಗೊತ್ತಿಲ್ಲದಿದ್ದ ಹಾಗೆ ಸೈಲೆಂಟ್ ಆಗಿ ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿದ್ರು. ಭಾರತ ಅಣು ಬಾಂಬ್ ಹೊಂದಿರುವಂಥ ರಾಷ್ಟ್ರ ಆಯಿತು. ಇದಾದ ನಂತರ Israel ಬಳಿ 90 ಅಣು ಬಾಂಬ್ಗಳಿವೆ ಅಂತ ಅಂದಾಜು ಮಾಡಲಾಗುತ್ತೆ. ನಂತರ ಉತ್ತರ ಕೊರಿಯಾದಲ್ಲಿ ಕೂಡ 50 ಅಣು ಬಾಂಬ್ಗಳಿದಾವೆ ಅಂತ. ಇನ್ನು ಕೆಲವೊಂದು US ಏನು ಅಣ್ವಸ್ತ್ರಗಳನ್ನು ಕೊಡುವಂಥ ರಾಷ್ಟ್ರ, ಸಪೋರ್ಟೆಡ್ russia ಕೊಡುವಂಥ ರಾಷ್ಟ್ರ, ಹೀಗೆಲ್ಲ ಇದೆ. ಬಟ್ ಅದೆಲ್ಲದರ ಲೆಕ್ಕಾಚಾರ ಅಧಿಕೃತ ಅಂತ ಅನ್ಸೋದಿಲ್ಲ. ಆದರೆ ಈ ಅಣುಬಾಂಬ್ನ ಬಗ್ಗೆ ಯಾಕಿಷ್ಟು ಭಯ ಅಂತ ಹೇಳಿದ್ರೆ, ಈಗ ಪ್ರಯೋಗಿಸಿರುವಂಥ, ಇಲ್ಲಿಯವರೆಗೂ ಪ್ರಯೋಗ ಆಗಿರುವಂಥ ಹಿರೋಶಿಮಾ nagasaki ಯಲ್ಲಾದಂಥ ಅಣುಬಾಂಬ್ ಇದೆಯಲ್ಲ, ಇದು ಒಟ್ಟಾರೆ ಹಾನಿ ಮಾಡಿದ್ದು 2,46,000 ಜನ, ಕೇವಲ ಒಂದು ಬಾಂಬ್. ಅಷ್ಟು ದೊಡ್ಡ ಹಾನಿ ಮಾಡಿದ ನಂತರ ಕೂಡ ಇದರಿಂದ ಈಗಲೂ ಜಪಾನ್ನಲ್ಲಿ ಆ ಭಾಗದಲ್ಲಿ ಅದಾದ 2-3 ತಲೆಮಾರುಗಳವರೆಗೆ ಕೂಡ ಒಂದಷ್ಟು ಜನ ಕೈಕಾಲು ಊನವಾಗುವಂಥದ್ದು, ಬೇರೆ ಬೇರೆ ಕಾಯಿಲೆಗಳಿಂದ ಬಳಲುವಂತಹ ಜನರು, ಅಂದರೆ ಆ ರೀತಿ ಮಕ್ಕಳು ಹುಟ್ಟುತ್ತಾ ಇದ್ವು ಅನ್ನುವಂಥದ್ದು. ಇದು ನೂರಾರು ವರ್ಷಗಳ ಕಾಲ ಈ ಅಣುಬಾಂಬ್ನ ದುಷ್ಪರಿಣಾಮ ಬೀರುತ್ತೆ, ಜನರೇಷನ್ ಟು ಜನರೇಷನ್ ಈ ಪರಿಣಾಮ ಇರುತ್ತೆ. ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಅಣುಬಾಂಬನ್ನು ಪ್ರಯೋಗಿಸಬಾರದು ಅನ್ನುವಂಥದ್ದು ಯುದ್ಧದ ನಿಯಮ. ಆದರೆ ಅದನ್ನು ಮೀರಿ ತಮ್ಮ ದೇಶದ ಅಸ್ತಿತ್ವ ಉಳಿಸ್ಕೋಬೇಕು ಅಂದರೆ ದೇಶಗಳು ಅಣುಬಾಂಬ್ ಪ್ರಯೋಗಕ್ಕೆ ಕೂಡ ಮುಂದಾಗ್ತವೆ. ಇನ್ನು ಇದನ್ನು ಒಂದು ಅಂದಾಜಿನ ಪ್ರಕಾರ ನ್ಯೂಯಾರ್ಕ್ ನಗರದಲ್ಲೇನಾದರೂ ಈ ಅಣುಬಾಂಬನ್ನು ಪ್ರಯೋಗಿಸಿದರೆ ಎಷ್ಟು ಜನ ಪ್ರಾಣ ಕಳ್ಕೋತಾರೆ ಅಂತ ನೋಡೋದಾದರೆ, ಇದನ್ನು ಸಮೀಕ್ಷೆಗಳು ಒಂದಷ್ಟು ಸ್ಟಡಿಗಳು ಅಂದಾಜಿಸಿರೋ ಪ್ರಕಾರ 5,83,160 ಜನ ಸಾವಿಗೀಡಾಗ್ತಾರೆ ನ್ಯೂಯಾರ್ಕ್ ನಗರದಲ್ಲಿ ಏನಾದರೂ ಅಣುಬಾಂಬನ್ನು, ಒಂದೇ ಒಂದು ಅಣುಬಾಂಬ್ ಹಾಕಿದರೆ. ಇನ್ನು ನೀವು ಅಂದಾಜು ಮಾಡಬೇಕು ಅಂದರೆ ನ್ಯೂಯಾರ್ಕ್ ನಗರದ ಪಾಪ್ಯುಲೇಷನ್ ಇರೋದು ಒಂದು 82 ಲಕ್ಷ. ಅಲ್ಲಿ 5,83,000 ಜನ ಪ್ರಾಣ ಕಳ್ಕೋತಾರೆ ಅಂದರೆ, ಇನ್ನು ಭಾರತದ ಜನಸಂಖ್ಯೆಯಿಂದ ಭರಿತವಾಗಿರುವಂಥ ಜನಭರಿತ ನಗರಗಳಿದ್ದಾವಲ್ಲ, ಅದು ದೆಹಲಿ ಇರ್ಬೋದು ಅಥವಾ ಕೋಲ್ಕತ್ತಾ ಇರ್ಬೋದು, ಬಾಂಬೆ ಇರ್ಬೋದು, ಬೆಂಗಳೂರು ಇರ್ಬೋದು, ಇಂತಹ ನಗರಗಳ ಮೇಲೇನಾದರೂ ಅಣುಬಾಂಬ್ ಪ್ರಯೋಗ ಆದರೆ 1.5 ಕೋಟಿ ಜನಸಂಖ್ಯೆ, ಹೆಚ್ಚು ಕಡಿಮೆ ನ್ಯೂಯಾರ್ಕ್ನ ಎರಡರಷ್ಟು ಇರುವಂಥ ಜನಸಂಖ್ಯೆ ಇರುವಂಥ ಬೆಂಗಳೂರು ನಗರದ ಮೇಲೆ ಏನಾದರೂ ಪ್ರಯೋಗ ಆದರೆ ಆಗುವಂಥದ್ದೇನು ಆ ಪರಿಸ್ಥಿತಿ ಭಾರತ ತಂದ್ಕೊಳ್ಳಲ್ಲ. ಭಾರತದ ಮೇಲೆ ಅಣುಬಾಂಬ್ ಪ್ರಯೋಗ ಆಗುವಂಥ ಪರಿಸ್ಥಿತಿಯನ್ನು ಭಾರತ ಯಾವತ್ತೂ ತಂದ್ಕೊಳ್ಳಲ್ಲ. ಯಾಕೆಂದರೆ ಭಾರತದ ಸೇನೆ ಅಷ್ಟು ಸಶಕ್ತವಾಗಿದೆ ಅಂತ ಹೇಳ್ಬೋದು. ಆದರೆ 101 ಕೋಟಿ 50 ಲಕ್ಷ ಜನಸಂಖ್ಯೆ ಇರುವಂಥ ಭಾರತದ ಬೆಂಗಳೂರಿನಂಥ ನಗರದ ಮೇಲೆ ಅಣುಬಾಂಬ್ ಪ್ರಯೋಗ ಆದರೆ ಇಲ್ಲಿ ಆಗುವಂಥ ಹಾನಿ ಇದೆಯಲ್ಲ, ಇದು ಹೆಚ್ಚು ಕಡಿಮೆ 10 ಲಕ್ಷ ಜನರನ್ನ ಬಲಿ ತೆಗೆದುಕೊಳ್ಳುತ್ತೆ ಅಂತ ಅಂದಾಜು ಮಾಡಲಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಅಣ್ವಸ್ತ್ರ ಯುದ್ಧ ಅನ್ನೋದು, ಅಣು ಯುದ್ಧ ಅನ್ನುವಂಥದ್ದು ಅತ್ಯಂತ ಅಣು, ಅತ್ಯಂತ ಚಿಕ್ಕ ಏನು ಒಂದು ಎಲಿಮೆಂಟ್ ಜಗತ್ತಿನಲ್ಲಿ, ಆದರೆ ಅದು ಮಾಡುವಂಥ ಹಾನಿ ಅತ್ಯಂತ ದೊಡ್ಡದು. ಹಾಗಾಗಿ ಇದನ್ನು ಬೇಡ ಅಂತಾನೆ ಹೇಳಲಾಗುತ್ತೆ. ಸದ್ಯ ಅಮೆರಿಕ ಧಮಕಿ ಹಾಕ್ತಾ ಇದೆ ಇರಾನ್ಗೆ, ಯುದ್ಧವನ್ನು ನಿಲ್ಲಿಸಿ, ನೀವೇ ಕದನ ವಿರಾಮಕ್ಕೆ ಮುಂದೆ ಬರಬೇಕು, ಇಲ್ಲಾಂದ್ರೆ Israel ನಿಮ್ಮನ್ನು ಉಳಿಸೋದಿಲ್ಲ ಅಂತ. ಯಾಕೆಂದ್ರೆ ಅಮೆರಿಕಾದ ಶಸ್ತ್ರಾಸ್ತ್ರಗಳು ಈಗಾಗಲೇ Israel ಕಡೆಗೆ ಹೋಗ್ತಾ ಇದ್ದಾವೆ. ಯುದ್ಧ ಮತ್ತಷ್ಟು ತೀವ್ರ ಆಗುತ್ತೆ. ಆದರೆ ಅಣು ಯುದ್ಧ ಆಗದೇ ಇರಲಿ ಅನ್ನುವಂಥದ್ದು ಎಲ್ಲರ ಒಂದು ಬಯಕೆ.